ಭಾಳ ಸಂತೋಷದ ವಿಷಯ. ನಿನ್ನೆ ಶಿವಣ್ಣ ಅವ್ರ ಮನೆಗೆ ಹೋಗಿದ್ದೆ. ಭಾಳ ಬೆಳಿಗ್ಗೆಯಿಂದ ಭಾಳ ಮೀಟಿಂಗ್ಸ್ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಸಂಜೆ ಹೋದಾಗ ತಮ್ಮ ಹತ್ರ ಶೇರ್ ಮಾಡಲೇಬೇಕು ಈ ವಿಷಯನ. ಯಾರೂ ಇರಲಿಲ್ಲ, ಒನ್ ಟು ಒನ್ ಮಾತಾಡಿದೆ, ಭಾಳ ಸಂತೋಷ ಆಯಿತು. ಸುಮಾರು 40 ವರ್ಷದ ಜರ್ನಿ ಶಿವಣ್ಣ ಸಾಹೇಬ್ರ ಫ್ಯಾಮಿಲಿ ನಮ್ಮದು, ಲಹರಿ ಸಂಸ್ಥೆ. ಓದೇಟ್ಗೆ ಅವ್ರ ಸ್ಮೈಲು ಭಾಳ ಅದ್ಭುತವಾಗಿತ್ತು. ಅಲ್ಲ, ನಿಮ್ಗೆ ಯಾರು ಗೊತ್ತಿಲ್ಲ ಅಂತಂದ್ರು. ಯಾಕೆ ಸರ್ ಏನಾಯ್ತು ಅಂದ್ರೆ, ಆ ಮುರುಗೇಶನ್ ಡಾಕ್ಟ್ರು ಮನೋಹರ್, ಮುರುಗೇಶನ್ ಮನೋಹರ್ ಅವ್ರು ಬಂದ್ಬಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಅಂತಲ್ಲ ಅಂದರು. ಹೌದು ಸರ್ ಅಂದೆ. ಇಲ್ಲ, ಭಾಳ ಹೇಳ್ತಾ ಇದ್ರು ನಿಮ್ಮ ಬಗ್ಗೆ, ಭಾಳ ತುಂಬ ಚೆನ್ನಾಗಿ ನೋಡಿಕೊಂಡ್ರು, ಎಲ್ಲ ತುಂಬ ಚೆನ್ನಾಗಿ ಆಪ್ರೇಷನ್ ಎಲ್ಲ ಭಾಳ ಚೆನ್ನಾಗಿದೆ, is totally recovered, ಸ್ವಲ್ಪ ರೆಸ್ಟ್ ತೊಗೊಬೇಕಷ್ಟೇ. ಸೊ ಇದು ಭಾಳ ಒಳ್ಳೆ ಸುದ್ದಿ 2025ಕ್ಕೆ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತೆ ಮಹಾಕುಂಭ ನಡೀತಾ ಇದೆ ಅಲ್ಲಿ, ಅದು ಒಳ್ಳೆ ಸುದ್ದಿನೇ. ಲಕ್ಷ ಕೋಟ್ಯಾಂತರ ಜನ ಹೋಗ್ತಾ ಇದ್ದಾರೆ. ಮನುಷ್ಯ ನೀವು ಕೇಳಿದ್ರೆ ಹೋಗ್ತಾ ಇದ್ದೀರಂತ, ಹೋಗ್ತೀನಿ. ಪಾಪ ಮಾಡಿಲ್ಲ, ಅಲ್ಪ ಸ್ವಲ್ಪ ಗೊತ್ತಿಲ್ಲದೆ ಮಾಡಿರೋದು ಕೂಡ ಇರುವೆ ತುಳಿದಿದ್ದು ಪಾಪ ಅಂತ ಹೇಳ್ತಾರೆ. ಸೊ ಅದನ್ನು ತೊಳೆದು ಬಿಡೋಣ ಅಂತಲೇ ಹೋಗ್ತಾ ಇದ್ದೀನಿ. ಸೊ ಅದನ್ನು ಒಳ್ಳೆ ಸುದ್ದಿ. 2025 it's a very good year. ಇದು ಫಸ್ಟ್ ಪ್ರೆಸ್ ಕಾನ್ಫರೆನ್ಸು ನಾನು ಅಟೆಂಡ್ ಮಾಡ್ತಾ ಇರೋದು ಲಹರಿ ಮತ್ತು MRT music ಇದರಿಂದ. ಈ ವರ್ಷ ಭಾಳ ಚೆನ್ನಾಗಿದೆ. ಎಲ್ಲ ನಿರ್ಮಾಪಕರಿಗೂ ಕೂಡ ಒಳ್ಳೇದಾಗಲಿ. ನಾಗವಲ್ಲಿ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ, ನನಗೆ ಮಾಜಿ ಶಾಸಕರಾದ ನೆಲ ನರೇಂದ್ರ ಬಾಬು ಅವರು ಇವತ್ತು ಮಹಾಕುಂಭದಲ್ಲಿದ್ದಾರೆ ಅಲ್ವಾ ಸರ್? ಸೊ ಹಾಗಾಗಿ ಅವ್ರು ಬರೋಕ್ಕಾಗಲಿಲ್ಲ. ಭಾಳ ಹಳೆಯ ಸ್ನೇಹಿತರು ನನಗೆ. ಅಫ್ಕೋರ್ಸ್ ಗೋಪಾಲಯ್ಯ ಸಾಹೇಬರು ಕೂಡ ಭಾಳ ಹಳೆಯ ಸ್ನೇಹಿತರು, ಪುಟ್ಟರಾಜು ಸರ್ ಕೂಡ ನನಗೆ ಭಾಳ ಹಳೆಯ ಸ್ನೇಹಿತರು. ಸೊ ಅವ್ರು ಬಂದ್ಬಿಟ್ಟು, ಸರ್ ಒಂದು ಸಿನಿಮಾ ಮಾಡಿದ್ದಾರೆ ಬ್ರದರು ಮಹೇಶ್ ಅವರು, ನಾಗವಲ್ಲಿ ಅಂತ. ಸರ್ ನಾಗವಲ್ಲಿ ಅಂದರೆ ನನಗೆ ಅದೇ ಆಪ್ತ ರಕ್ಷಕ ಇದೆಲ್ಲ ಜ್ಞಾಪಕ ಬಂತು. ಸರಿ, ಫಸ್ಟು ಟ್ರೈಲರ್ ತೋರಿಸಿದ್ರು. ನನಗೆ ಫಸ್ಟು ಜ್ಞಾಪಕ ಬಂದಿದ್ದು ನಾನಿನ್ನ ಬಿಡಲಾರೆ, ಚಿಕ್ಕ ವಯಸ್ಸಲ್ಲಿ ನಾನು ನೋಡಿದ್ದು. ಎಕ್ಸಾಸ್ಟ್ ಅದೆಲ್ಲ ನೋಡ್ಬಿಟ್ಟು ನಿದ್ದೆನೇ ಮಾಡ್ತಾ ಇರಲಿಲ್ಲ ನಾವು ಚಿಕ್ಕ ವಯಸ್ಸಲ್ಲಿ. ನಾವು ಅದು ಹೇಳಿ ಮಾಡಿ ನಮ್ಮ ಚಾಮರಾಜಪೇಟೆ ಹತ್ರ ಮನೆ, ಆ ಕಡೆ ಬ್ರಾಹ್ಮಣರ ಮಶಾನ, ಈ ಕಡೆ ಲಿಂಗಾಯತರ ಮಶಾನ, ಆ ಕಡೆ ಹೋಗ್ತಾನೆ ಇರಲಿಲ್ಲ ನಾನು, ಎಲ್ಲಿ ಬಂದ್ಬಿಡುತ್ತಪ್ಪ ಅಂತಂದ್ಬಿಟ್ಟು. ಸೊ ಅಷ್ಟು ಭಯ ಪಡ್ತಾ ಇದ್ವಿ ನಾವು. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಸಿನಿಮಾಗಳಲ್ಲಿ ದೆವ್ವ ಇದೆ, ಭೂತ ಇದೆ, ನಿಜವಾಗ್ಲೂ ಸಿನಿಮಾನಲ್ಲಿ ಮಾತ್ರ ಇದೆ ಹೊರತು ನನ್ನ ಪ್ರಕಾರ ಇಲ್ಲಿ ರಸ್ತೆ ರಸ್ತೆಗೆ ಮತ್ತೆ ಈ ಭ್ರಷ್ಟರು ಮತ್ತೆ ಮತ್ತೊಂದು ಮಗದೊಂದು ಇದೆಯಲ್ಲ, ಅಲ್ಲಿ ಭೂತಗಳು, ಕಣ್ಣು ಕಾಣೋ ಭೂತಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಸೊ ಆ ಭೂತಗಳು ಕಮ್ಮಿ ಆಗ್ಬೇಕು ಹೊರತು ಈ ಭೂತಗಳು ಏನು ಮಾಡಲ್ಲ ನಮಗೆ. ಇದೇನಿದ್ರು ಸಿನಿಮಾನಲ್ಲಿ ಎದುರಿಸ್ತದಷ್ಟೇ. ಸೊ ಹಾಗಾಗಿ ಎರಡು ಹಾಡು ಕೇಳಿದೆ, ಎರಡು ಹಾಡು ಭಾಳ ಚೆನ್ನಾಗಿ ಬಂದಿದೆ. ವಿಷುವಲು ಚೆನ್ನಾಗಿ ಮಾಡಿದ್ದೀರಿ ಸರ್, ಸಬ್ಜೆಕ್ಟು ಚೆನ್ನಾಗಿದೆ. ಸೊ ನಾನು ಎದುರುಕೊಳ್ಳಲ್ಲ, ಬಟ್ ನೀವು ಎದುರಿಸ್ತೀರಾ guarantee. So I wish you all the best sir. ದೇವ್ರು ಒಳ್ಳೇದು ಮಾಡಲಿ, ಸಿನಿಮಾ ಸೂಪರ್ ಹಿಟ್ ಆಗಲಿ, ಈ ವರ್ಷ ಬರೋ ಸಿನಿಮಾಗಳೆಲ್ಲ ಹಿಟ್ ಆಗಲಿ ಅಂತ ಹೇಳ್ಬಿಟ್ಟು ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೀನಿ. I wish you all the best sir. God bless you.
Sir, ತಮ್ಮೆಲ್ಲರಿಗೂ ನಮಸ್ಕಾರ. ನಾನು ತಡವಾಗಿ ಬಂದೆ, ನಿಮ್ಮೆಲ್ಲರ ಕ್ಷಮೆ ಕೋರ್ತೇನೆ. Nagavallibhangale ಏನು ಟೀಸರ್ ಬಿಡುಗಡೆ, ಪೋಸ್ಟರ್ ಬಿಡುಗಡೆಯ ಒಂದು ಕಾರ್ಯಕ್ರಮದಲ್ಲಿ ವೇಲು ಸರ್ ಇದ್ದಾರೆ, ನಮ್ಮ ಪುಟ್ಟರಾಜ್ ಅವರು ಇದ್ದಾರೆ, ನಮ್ಮ ಮಹೇಶ್ ಕುಮಾರ್ ಅವರು, ಶ್ರೀಮತಿ ಮಹೇಶ್ ಕುಮಾರ್ ಅವರು, ಅರಸು ಸರ್ ಅವರು ಮತ್ತು ಆ ತಂಡದವರು, ಈ ಫಿಲಮ್ ಸಂಬಂಧಪಟ್ಟ ತಂಡದವರು ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರುಗಳು ಇವತ್ತು ಸೇರಿರ್ತಕ್ಕಂಥದ್ದು. ನರೇಂದ್ರ ಬಾಬು ಅವರು ಈ ಕಾರ್ಯಕ್ರಮದಲ್ಲಿ ಇರಬೇಕಾಯಿತು. ನಿನ್ನೆ ರಾತ್ರಿನೂ ಫೋನ್ ಮಾಡಿದ್ರು ನನಗೆ. ಅವರು ಕುಂಭಮೇಳದಲ್ಲಿ ಭಾಗವಹಿಸೋದಕ್ಕೆ ಅವರು ಅವ್ರ ಕುಟುಂಬ ಅಲ್ಲಿ ಹೋಗಿದ್ದಾರೆ. ಈ Nagavallibhangale ನಮ್ಮ ಪುಟ್ಟರಾಜಣ್ಣವರ ಮನೆ, ನೆಲಮಂಗಲದಲ್ಲಿರ್ತಕ್ಕಂಥ ಒಂದು ಬಂಗಲೆ ತೋಟ. ಇದನ್ನು ನಾಗವಲ್ಲಿ ಅಂದ ತಕ್ಷಣವೇ ಬಹಳ ಕ್ಯೂರಿಯಾಸಿಟಿ ಬರ್ತದೆ, ಅದನ್ನು ನೋಡಬೇಕು ಇದು ಅಂತಕ್ಕಂಥದ್ದು. ಆಪ್ತ ಮಿತ್ರದಲ್ಲಿ ಪದೇ ಪದೇ ಯೂಟ್ಯೂಬಲ್ಲಿ ಹಾಕೊಂಡು ನೋಡಿದ್ವಿ, ನಾವು ಹತ್ತಾರು ಸಲ ಯೂಟ್ಯೂಬಲ್ಲಿ ಹಾಕೊಂಡು ನೋಡಿದ್ದೀವಿ. ಇದು ಒಂದು ಕನ್ನಡ ಚಿತ್ರ ಆಗಿರೋದ್ರಿಂದ ನಾವೆಲ್ಲರೂ ಪ್ರೋತ್ಸಾಹಿಸಬೇಕು. ಪ್ರತಿಯೊಬ್ಬರು ನೋಡ್ತಕ್ಕಂಥ ಮನಸ್ಸು, ನಾವು ನಮ್ಮ ಕುಟುಂಬ ನೋಡ್ತಕ್ಕಂಥ ಮನಸ್ಸು ಇದು ಮಾಡಿದ್ರೆ ಕನ್ನಡ ಚಿತ್ರರಂಗ ಉಳಿತದೆ. ಅದರಲ್ಲೂ 2025ರ ಮೊದಲನೇ ತಿಂಗಳು ಜನವರಿನಲ್ಲಿ ಏನು ಟೀಸರ್ ಬಿಡುಗಡೆ ಆಗಿದೆ, ಪೋಸ್ಟರ್ ಬಿಡುಗಡೆ ಆಗಿದೆ. ಈ ಚಲನಚಿತ್ರ ಅದು ವಿಶೇಷವಾಗಿ ಬೆಂಗಳೂರಿನಲ್ಲಿ ಯಶಸ್ವಿಯಾಗಿ ನಡಿಬೇಕು. ನಡೆದಾಗ ನಮ್ಮ ಈ ಚಲನಚಿತ್ರದಲ್ಲಿ ಹಾಕಿರ್ತಕ್ಕಂಥ ನಿರ್ಮಾಪಕರು, ನಿರ್ದೇಶಕರು, ಸಂಗೀತ ನಿರ್ದೇಶಕರು, ಅಲ್ಲಿ ದುಡ್ದಂಥ ನೂರಾರು ಜನ ಸೇರಿ ಇದನ್ನ ಇದು ಮಾಡಿರ್ತೀರ. ಅವತ್ತು ಖಂಡಿತವಾಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ. ನಾವೆಲ್ಲ ನೋಡ್ತಕ್ಕಂಥ ಭಾವನೆ ಬೆಳಿಬೇಕು. ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಥಿಯೇಟರ್ಗಳು ಬಂದಾಗ ನಮ್ಮ ಮುಖಂಡರುಗಳನ್ನೇ ಕಳಿಸ್ತೀನಿ, ಹೋಗ್ಬಿಟ್ಟು ಇದನ್ನ ಟಿಕೆಟ್ ನಾನೇ ಪರ್ಚೇಸ್ ಮಾಡಿಬಿಟ್ಟು ಹೋಗಿ ನೋಡಿ ಅಂತಕ್ಕಂಥದ್ದನ್ನ ಒಂದೊಂದು ವಾರ್ಡಲ್ಲಿ ಒಂದೊಂದು ಶೋಗೆ ಒಂದೊಂದು ವಾರ್ಡವ್ರು ಕಳಿಸ್ಬಿಡ್ತೀವಿ, ಹೋಗಿ ನೋಡ್ಕೊಂಬನ್ನಿ ಅಂತಕ್ಕಂಥದ್ದನ್ನ. ಇದು ಅದೇ ರೀತಿ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿ ಈ Nagavallibhangale ಯಶಸ್ವಿ ಆಗಲಿ, ನಾವೆಲ್ಲರೂ ನೋಡ್ತಕ್ಕಂಥ ಚಲನಚಿತ್ರ. ನಿಮ್ಗೆಲ್ರಿಗೂ ಶುಭ ಕೊಡ್ತಾನೆ, ಒಳ್ಳೇದಾಗಲಿ.
ಎಲ್ಲರಿಗೂ ನಮಸ್ಕಾರ. Nagavallibhangale ಅಂತ ಒಂದು ಚಿತ್ರ ಮಾಡಬೇಕು ಅಂತ ಅಂದಾಗ ಯಾವುದೋ ಒಂದು ಕಾರಣಕ್ಕೆ ನಮ್ಮದು NFDC ಅಂತ ಫಿಲಮ್ ಚೇಂಬರಿಗೆ ಬಂದು ಕೂತಿದ್ರು ಮಹೇಶು ಹಾಗೂ ಮಂಜು ಅವರು. ಸೊ ಅಲ್ಲಿ ಪ್ರಹ್ಲಾದ್ ಅವರು ಈ ಕಥೆನ ಹೇಳಿದರು. ನಮಗೆ ಕತೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಆ ಕಥೆನ ಕೇಳ್ಬಿಟ್ಟು ಇವ್ರ ಕ್ಯೂರಿಯಾಸಿಟಿಯಲ್ಲಿ, ಸರ್ ಈ ಕತೆ ಯಾರಿಗಾರು ಮಾಡ್ತಾ ಇದ್ದೀರಾ ಅಂದರು. ಇಲ್ಲ, ನಾವು ಸುಮ್ಮನೆ ಕತೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸರಿ, ಆಗಿದ್ರೆ ನಮಗೆ ಸಿನಿಮಾ ಮಾಡಿಕೊಡ್ತೀರಾ ಅಂದರು. ಆಯಿತು ಸರ್, ಮಾಡೋಣ ಅಂದ್ವಿ. ಬಟ್ ಅವ್ರು ಎಷ್ಟು ಅರ್ಜೆಂಟಲ್ಲಿದ್ದರು ಅಂದರೆ ವಿತಿನ್ 3 to 5 ಡೇಸಲ್ಲಿ ಶುರುವಾಗಬೇಕು ಸರ್ ಸಿನಿಮಾ ಅಂತ ಹೇಳಿದರು. ಸರ್ ಫೈನಾನ್ಸು ಇದ್ದರೆ ನಾವು 5 ದಿವಸ ಏನೋ ನೀವು ಹೇಳಿದ ತಕ್ಷಣ ಶುರು ಮಾಡ್ತೀವಿ ಅಂದ್ವಿ. ಇಮ್ಮಿಡಿಯೇಟಾಗಿ ಅವತ್ತಿನ ದಿವಸನೇ 5 ನಿಮಿಷದಲ್ಲೇ ಫೈನಾನ್ಸ್ದೆಲ್ಲ ಅರೇಂಜ್ ಮಾಡಿ ಟ್ರಾನ್ಸ್ಫರ್ ಮಾಡಿಬಿಟ್ಟು ವಿತಿನ್ 5 ಡೇಸಲ್ಲಿ ಪಿಕ್ಚರ್ ಸ್ಟಾರ್ಟ್ ಆಗೋದಕ್ಕೆ ಏನು ಬೇಕೋ ಅದನ್ನು ಮಾಡಿದರು. ಅದಕ್ಕೆ ತಕ್ಕಂತೆ ಪ್ರಹ್ಲಾದ್ ಅವರೆಲ್ಲ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದು ಚೆನ್ನಾಗಿ ಮೂಡಿ ಬರೋ ಥರ ಮಾಡಿದರು. ಇನ್ನು ನಮ್ಮ ಕಲಾವಿದರುಗಳೆಲ್ಲ ಇಮ್ಮಿಡಿಯೇಟಾಗಿ ಬಂದು ಎಲ್ಲ ಸಪೋರ್ಟ್ ಮಾಡಿದರು. ನಮ್ಮದೇನಿಲ್ಲ ಕೆಲಸ, ಡೈರೆಕ್ಟ್ರದ್ದು ಆ್ಯಕ್ಷನ್ ಕಟ್ ಹೇಳಿದ್ದಷ್ಟೇ, ಇನ್ನೆಲ್ಲ ನಮ್ಮ ಟೆಕ್ನಿಷಿಯನ್ಗಳು ಮಾಡಿದರು. ಎಡಿಟ್ರುಗಳು ಆಯಿರವರಿದ್ದಾರೆ, ಅವರು ಅದ್ಭುತವಾಗಿ ಸಂಕಲನ ಮಾಡಿದರು. ನಮ್ಮ ಡ್ಯಾನ್ಸ್ ಮಾಸ್ಟ್ರು ಬೇರೆ ಇದ್ದಾರೆ, ತ್ರಿಭುವನ್ ಅವರು ಮೊದಲೇ ಬೇಕಾಗಿಲ್ಲ. ಈ 6 ಜನ ಹುಡುಗಿಯರು ಸಿಕ್ಕಿದ್ದಾರೆ ಅಂದ ತಕ್ಷಣವೇ ಅವರಿಗೆ ಕುಣಿಸೋದಕ್ಕೆ ಇನ್ನೇನು ಬೇಕು ಅಂದ್ಬಿಟ್ಟು ಚೆನ್ನಾಗಿ ಕುಣಿಸ್ಬಿಟ್ಟೆಲ್ಲ ಇದನ್ನು ಮಾಡಿದರು. ಸೊ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಆದರೆ ಇಲ್ಲಿ ನಾವು ಹೇಳಿದಾಗ ಯಾವುದೇ ಇದು ಹಾರರ್ ಮೂವಿ ಅಲ್ಲ, ಏನೂ ಅಲ್ಲ, ದೆವ್ವ, ಪ್ರೇತ, ಭೂತಾತ್ಮಗಳೆಲ್ಲ ನಮ್ಮ ಮನಸ್ಸಲ್ಲೇ ಇರೋದು ಅನ್ನೋದನ್ನ ನಾವು ತೋರಿಸ್ಕೊಟ್ಟಿದ್ದೀವಿ ಈ ಸಿನಿಮಾದಲ್ಲಿ. ಸೊ ಎಲ್ಲ ನಿಮ್ಮ ಪತ್ರಿಕಾ ಮಿತ್ರರಿಂದ ಈ ಚಿತ್ರನ ಯಶಸ್ವಿಯಾಗಕ್ಕೆ ಸಹಕಾರ ಮಾಡಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿದು ವಿನಂತಿಸ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಸೊ ಈಗಾಗಲೇ ನಾವು ನಮ್ಮ ಟೀಸರ್ ಮತ್ತು ಪೋಸ್ಟರ್ ಎಲ್ಲ ನೋಡಿದ್ದೀರಾ. ಸೊ ಎಲ್ಲ ಕಲಾವಿದರು ಹೇಗೆ ಮಾಡಿದ್ದಾರೆ, ಎಷ್ಟು ಕ್ಯೂರಿಯಾಸಿಟಿ ಇದೆ ಈ ಪ್ರಾಜೆಕ್ಟಲ್ಲಿ ಅನ್ನೋದು ಈಗಾಗಲೇ ನಿಮ್ಗೆ ಗೊತ್ತಾಗಿದೆ. ಸೊ ಈ ಪ್ರಾಜೆಕ್ಟ್ ಬಗ್ಗೆ ನಾವು ಹೇಳಬೇಕು ಅಂದರೆ, ನಾಗವಲ್ಲಿ ಅಂದ ತಕ್ಷಣ ಎಲ್ರಿಗೂ ಹಾರರ್ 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 ಅಷ್ಟೇ ಬರುತ್ತೆ. ಬಟ್ ಇದು ಹಾರರ್ ಜೊತೆಗೆ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಒಬ್ಬೊಬ್ಬರು ಕ್ಯಾರೆಕ್ಟರ್ನು ತುಂಬ ತುಂಬ ಡಿಫ್ರೆಂಟ್ ಆಗಿದೆ. ಸೊ ಏನು ಈ ಹರೀಶ್ ಅಡ್ವರ್ಗಳಿಗೆ ಇದೆಯಲ್ಲ, ಅದನ್ನು ಹೊರತುಪಡಿಸಿ ಒಂದು ಬ್ಯೂಟಿಫುಲ್ ಕ್ಯಾರೆಕ್ಟರ್ ಏನಿದೆ ಅದನ್ನು ನನಗೆ ಕವಿ ರಾಜೇಶ್ ಸರ್ ಅವರು ಮಾಡಿಕೊಟ್ಟಿದ್ದಾರೆ. ಸೊ ಫಸ್ಟ್ ಆಫ್ ಆಲ್ ಅವ್ರಿಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದ್ರ ಜೊತೆಗೆ ಸಹಾನ್ ಅವರಾಗಲಿ, ಸುಪ್ರಿಯಾ ಅವರಾಗಲಿ, ನಮ್ಗೆ ಇದನ್ನ ಏನೋ 6 ಜನ ಹುಡುಗಿಯರನ್ನ ಮೇಂಟೈನ್ ಮಾಡೋದಾಗ್ಲಿ, ಸೊ ಒಬ್ಬೊಬ್ರು ಒಂದೊಂದು ಕಡೆಗೆ ಹೋಗ್ತಿರ್ತಾರೆ, ಎಲ್ಲರನ್ನು ಕರೆಸಿ ಏನೋ ಒಂದೇ ಸೀನಲ್ಲಿ ನಿಲ್ಸೋದಾಗ್ಲಿ, ಪ್ರತಿಯೊಂದನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸೊ ನಮಗೆ ತುಂಬ ಖುಷಿ ಇದೆ ಈ ಪ್ರಾಜೆಕ್ಟ್ ಮಾಡಿರೋದಕ್ಕೆ. ಸೊ ಇದೇ ಫೆಬ್ರವರಿ ತಿಂಗಳಲ್ಲಿ ಈ ಚಿತ್ರ ರಿಲೀಸ್ ಆಗ್ತಿದೆ. ಹೀಗೆ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು ಅಂತ ಕೇಳ್ಕೊತೀವಿ. Thank you so much.
ಧನ್ಯವಾದಗಳು ರೂಪಶ್ರೀ.
ಅಲಂಕರಿಸಿರುವ ಎಲ್ಲ ಹಿರಿಯರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ಹಾಗೂ ಪತ್ರಿಕಾ ಮತ್ತು ಮಾಧ್ಯಮದ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಕವಿ ರಾಜೇಶ್ ಅವರು ಅವ್ರ ಫಸ್ಟ್ ಸಿನಿಮಾಯಿಂದ ಡ್ಯಾನ್ಸ್ ಮಾಸ್ಟರ್ ಮಾತ್ರ ಚೇಂಜ್ ಮಾಡಿಲ್ಲ. ಸೊ ಕರೆದು ಕರೆದು ನನಗೆ ಅವಕಾಶ ಕೊಡ್ತಿದ್ದಾರೆ. So I am very thankful to him. Mahesh ಸರ್ದು ಆಲ್ರೆಡಿ ಟಪೋರಿ ಅಂತ ಒಂದು ಸಿನಿಮಾ ಮಾಡಿದ್ವಿ, ಇದು ಎರಡನೇ ಸಿನಿಮಾ. ಸೊ ಅವಕಾಶ ಕೊಟ್ಟಿದ್ದಾರೆ, ಸದುಪಯೋಗ ಪಡಿಸ್ಕೊಂಡಿದ್ದೀನಿ. ನೀವು ಸಾಂಗ್ ನೋಡಿದ್ರಿ. Thank you so much.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ, ಎಲ್ಲ ಮಾಧ್ಯಮ ಮಿತ್ರರಿಗೂ ಸಹ ನಮಸ್ಕಾರ. ನನಗೆ ಈ ಮೂವಿ ಚಾನ್ಸ್ ಸಿಕ್ಕಿದ್ದು ತುಂಬ ಖುಷಿ ಆಯಿತು. ಕವಿರಾಜೇಶ್ ಸರ್ದೇ ನಾವು ಮುಂಚೆ ಒಂದು ಮೂವಿ ಮಾಡಿದ್ವಿ, ಪೊಲಿಟಿಕ್ಸ್ ಕಲ್ಯಾಣ ಅಂತ. ಅದರಿಂದ ಅದರಲ್ಲಿ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಕ್ಕಾಗಲಿ ಅಥವಾ ಸರ್ಗೆ ಕ್ಯಾರೆಕ್ಟ್ರಿಗೆ ಸೂಟ್ ಆಗ್ತೀನಿ ಅನ್ನೋದಕ್ಕಾಗಲಿ ಸರ್ ಇದು ಒಂದು ಚಾನ್ಸ್ ಕೊಟ್ಟರು. ಕವಿರಾಜೇಶ್ ಸರ್ಗೆ ತುಂಬ Thanks sir. ಹಾಗೆ ಪ್ರೊಡ್ಯೂಸರ್ ಸರು ಅವರು ಎಲ್ಲ ತುಂಬ ಸಪೋರ್ಟ್ ಮಾಡಿದರು. ಮತ್ತು ಮೂವಿಗೆ ನಾವು ಹೋದಾಗ ಮೂವಿ ಫುಲ್ಲು ತುಂಬ ಚೆನ್ನಾಗಿತ್ತು, ಸ್ಟೋರಿ ವೈಸು ಚೆನ್ನಾಗಿತ್ತು. ಮತ್ತು ಶೂಟಿಂಗ್ ಹೋದಾಗ ನಾವು ಒಳ್ಳೆ ಟ್ರಿಪ್ಗೆ ಹೋದಂಗೆ ಹೋಗಿ <laughs> ಶೂಟಿಂಗ್ ಮಾಡ್ಕೊಂಬಂದ್ವಿ. ತುಂಬ ಖುಷಿಯಾಗಿತ್ತು, ಜಾಲಿಯಾಗಿತ್ತು. ಏನು ಶೂಟಿಂಗ್ ಮಾಡ್ತಿದ್ದೀವಿ ಆ ಥರ ಎಲ್ಲ ಏನು ಪ್ರೆಷರ್ ಇರಲಿಲ್ಲ. ತುಂಬ ಖುಷಿ ಆಯಿತು. ಎಲ್ಲರಿಗೂ ಧನ್ಯವಾದಗಳು, ಹಿಂಗೆ ಸಪೋರ್ಟ್ ಮಾಡಿ.
ಫಸ್ಟ್ ಟೈಮ್ ಆ್ಯಕ್ಚುಲಿ ಸ್ಟೇಜ್ ಮೇಲೆ ಬಂದಿದ ತಕ್ಷಣ ನರ್ವಸ್ ಆಗ್ತಾಯಿದೆ. ನಿಜವಾಗ್ಲೂ ಈ ಸಿನಿಮಾ ಎಷ್ಟು ಬೇಗ ಎಲ್ಲನೂ ಪ್ಲ್ಯಾನಿಂಗ್ ಆಗೋಯ್ತು, ಎಷ್ಟು ನೀಟಾಗಿ ಪ್ಲ್ಯಾನ್ ಮಾಡಿ ಎಷ್ಟು ಬೇಗ ಅದನ್ನು ಮುಗಿಸಿದ್ರು ಅಂದರೆ ನಿಜವಾಗ್ಲೂ ನಮಗೆ ಇಷ್ಟು ಬೇಗ ಅವ್ರು ಹೇಳಿದೆ ನಮಗೆ maximum 5 to 6 days ಆಗುತ್ತೆ ಅಂತ. ನಾವು ನಿಜವಾಗ್ಲೂ ಅಷ್ಟು ದಿನದಲ್ಲಿ ಥ್ರೂ ಔಟ್ ಮೂವಿ ಇದ್ದೀವಿ, ಅಷ್ಟು ಬೇಗ ನಿಜವಾಗ್ಲೂ ಮುಗೀತಾ ಅನ್ನೋ ಕನ್ಫ್ಯೂಷನ್ ಒಂದು ಕಡೆ. ಬಟ್ ನಿಜವಾಗ್ಲೂ ಯಾಕಂದರೆ ಎಲ್ಲಿ ಯಾವಾಗ ಒಂದು ಪ್ರಾಪರ್ ಪ್ಲ್ಯಾನಿಂಗ್ ಇರುತ್ತೋ ಅಲ್ಲಿ ನಾವು ನಮ್ಮ ಗೋಲ್ನ ರೀಚ್ ಮಾಡ್ತೀವಿ ಅನ್ನೋದಕ್ಕೆ ಈ ಸಿನಿಮಾ ಒಂದು example. Within 5 to 6 days. ಅದರಲ್ಲೂ ಇನ್ನೊಂದೇನು ಸ್ಪೆಷಲ್ ಅಂದರೆ 6ರಿಂದ 7 ಜನ ಹೆಣ್ಮಕ್ಳು. ಈ ಹೆಣ್ಮಕ್ಳು ಗ್ಯಾಂಗ್ನ ಇವ್ರಿಗೆ ಮೇಕಪ್ ಮಾಡಿಸಿ ಮ್ಯಾನೇಜ್ ಮಾಡಿಕೊಂಡು ಸರ್ಗಿದ್ದಿದ್ದು ಈ ಕತೆ ಹೆಂಗೆ ಬರುತ್ತೆ ಅನ್ನೋದಕ್ಕಿಂತ ಇವ್ರು 6 ಜನನ ಹೆಂಗಪ್ಪ ಮೇಂಟೈನ್ ಮಾಡೋದು ಸೆಟ್ಟಲ್ಲಿ ಅನ್ನೋದು ಕವಿರಾಜ ಸರ್ಗೆ ಒಂದು ದೊಡ್ಡ ಟೆನ್ಷನ್ ಆಗಿತ್ತು. ಬಟ್ ನಿಜವಾಗ್ಲೂ ನಾವು ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಒಂದು ಆ್ಯಸ್ ಎ ಟೀಮ್ ಆಗಿ ನಾವು ಎಷ್ಟು ಚೆನ್ನಾಗಿ ಅದನ್ನು ಮೇಂಟೈನ್ ಮಾಡ್ಕೊಂಡು ಹುಡುಗಿರು ನಾವೇ ಒಂದು 6 ಕ್ಯಾರೆಕ್ಟರ್ ಈಕ್ವಲ್ ಕ್ಯಾರೆಕ್ಟರ್ಸು, ಕಾಮ, ಕ್ರೋಧ, ಮದ, ಮತ್ಸರ ಏನಿದೆ ಅದರಲ್ಲಿ ನಾನು ಮೋಹ ಕ್ಯಾರೆಕ್ಟರು. ಸೊ ಎಲ್ಲದನ್ನು ಅಷ್ಟೇ ನೀಟಾಗಿ ಒಂದು ಪ್ಲ್ಯಾನ್ ಮಾಡಿ ತುಂಬ ಚೆನ್ನಾಗಿ ಬಂತು ಚಿತ್ರ. ಆಮೇಲೆ ನಾವೇನೇ ಸಾಂಗಲ್ಲೆಲ್ಲ ಮಾಡ್ಕೋಬೇಕಾದ್ರೆ ತ್ರಿಭುವನ್ ಸರ್ ಕೈಲಂತೂ ಎಲ್ಲ ಬೇರೆ ಬೈಸ್ಕೊಂಡ್ಬಿಟ್ಟಿದ್ವಿ. Because ಇವಾಗ ಔಟ್ಪುಟ್ ನೋಡಿದ್ರೆ ಸಾಂಗು ತುಂಬ ನೀಟಾಗಿ ಸಕ್ಕತ್ತಾಗಿ ಬಂದಿದೆ, ನಿಜವಾಗ್ಲೂ ಖುಷಿ ಆಯಿತು. ಅವರು ನೀವು ಕುಣಿಬೇಕು ಕುಣಿಬೇಕು ಅಂತ ಕುಣಿಸಿ ಕುಣಿಸಿ ಲೈಕ್ ಔಟ್ಪುಟ್ ನೋಡಿದಾಗ ನಮಗೆ ಖುಷಿ ಆಯಿತು, ತುಂಬ ಚೆನ್ನಾಗಿದೆ. ಆ್ಯಂಡ್ ಇಂಥ ಟೀಮ್ ಜೊತೆ ನಾನು ವರ್ಕ್ ಮಾಡಿದ್ದು ನಿಜವಾಗ್ಲೂ ನನಗೂ ತುಂಬ ಖುಷಿ ಇದೆ. Thank you sir, ಇಂಥ ಒಂದು ಅವಕಾಶನ ನನಗೆ ಕೊಟ್ಟಿದ್ದಕ್ಕೆ ನಿಜವಾಗ್ಲೂ thank you so much. And ನಮ್ಮ ನಿರ್ಮಾಪಕರು ಮಂಜು ಸರ್ ಅಂತೂ ನಿಜವಾಗ್ಲೂ ಸರ್ ನಿಮ್ಮ ಒಂದು ಪೇಷನ್ಸು, ನಿಮ್ಮ ಒಂದು ಚಿಕ್ಕ ಏನೋ ಮಗು ಥರ ಮನಸ್ಸು ಒಂದು ಫನ್ ಮಾಡಿಕೊಂಡು ಸೆಟ್ಟಲ್ಲಿ ಎಲ್ಲರ ಜೊತೆ ಮಿಂಗಲ್ ಹಾಕೊಂಡು ಏನಿದ್ರಿ ಅದು ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಯಿತು ಸರ್. Because ಅವ್ರಿಗೆ ಎಂಥ ಒಂದು ಈಗಲೂ ಆ ಏಜಲ್ಲೂ ಒಂದು ಎಂಥ ಎನರ್ಜಿ ಇದೆ ಅಂದರೆ ಆ ಸಾಂಗ್ನ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಆ ಸಾಂಗಲ್ಲಿ ಎಷ್ಟು ಚೆನ್ನಾಗಿ ಅವರೇ ಓನಾಗಿ ಸ್ಟೆಪ್ ಮಾಡ್ಕೊಂಡು ಕುಣಿತಾ ಇದ್ರು. ಅಷ್ಟು ಜಾಯಲಾಗಿ ಎಲ್ಲರ ಜೊತೆನೂ ಆ ಸೆಟ್ನ ಒಂದು ಏನೋ ಶಾಂತ ರೀತಿಯಿಂದ ಇರೋ ಥರ ಅವ್ರು ನೋಡ್ಕೊಂಡಿದ್ದಾರೆ. ಆ್ಯಂಡ್ ನಿಜವಾಗ್ಲೂ ಯಶ್ ಅವ್ರು ಹೇಳ್ದಂಗೆ ಇದೊಂದು ಟ್ರಿಪ್ಪು ಹೋಗಿ ಬಂದ್ವಿ ಅನ್ನೋ ಥರ ಎಂಜಾಯ್ ಮಾಡ್ಕೊಂಡಿದ್ವಿ ನಿಜವಾಗ್ಲೂ ಸೆಟ್ಟಲ್ಲಿ, ಖುಷಿ ಆಯಿತು. Thank you so much sir, thank you so much.
ಧನ್ಯವಾದಗಳು ಶ್ವೇತಾ.
ಇದು ನಂದು ಫಸ್ಟ್ ಪ್ರಾಜೆಕ್ಟು. ಆದರೆ ಹೇಗಿತ್ತು ಅಂದರೆ ಇದು ಒಂಥರ ನಮ್ಮ ಫ್ಯಾಮಿಲಿ ಥರನೇ ಇತ್ತು ಅಂತ ಅಂದರೆ ತಪ್ಪೇನಿಲ್ಲ. ನಿಜವಾಗ್ಲೂ ಫಸ್ಟ್ ಪ್ರಾಜೆಕ್ಟು ಹೇಗಿರುತ್ತೋ ಏನೋ ಆ ಥರ ಎಲ್ಲ ತುಂಬ ಕನ್ಫ್ಯೂಸಲ್ಲಿತ್ತು, ಬೈತಾರೆ ಆ ಥರ ಎಲ್ಲ. ಆದರೆ ನಿಜ Kaviraj sir ಅಂತೂ ಒಂಥರ ಫ್ಯಾಮಿಲಿ ಥರ ಕಾಮಿಡಿ ಮಾಡಿಕೊಂಡು, ನಮ್ಮ ಮಂಜು ಸರ್ನಂತೂ ಲೈಫಲ್ಲಿ ಮರೆಯೋದಕ್ಕೆ ಆಗಲ್ಲ. ತುಂಬ ಚೆನ್ನಾಗಿತ್ತು ಅವರ ಎಂಜಾಯ್ಮೆಂಟ್ ಆಗಲಿ. ಅವ್ರನ್ನ ನೋಡಿ ನಾವೇ ಎನರ್ಜಿ ತೊಗೊತಾ ಇದ್ವಿ, ಅವರೇ ಅಷ್ಟು ಮಾಡ್ಬೇಕಾದ್ರೆ ನಾವು ಹೇಗೆ ಮಾಡ್ಬೋದು ಅಂತ. ಅದೇ ಒಂದು ಜಾಲಿ ಟ್ರಿಪ್ ಹಂಗಿತ್ತು. ಸೀರಿಯಸ್ ಆಗಿ ಹೇಳಬೇಕಂದ್ರೆ ಶೂಟಿಂಗ್ ಅಂತ ಏನಿರಲಿಲ್ಲ, ಒಂದು ಜಾಲಿಯಾಗಿತ್ತು. Thank you so much.
ಧನ್ಯವಾದಗಳು.
ನಮಸ್ಕಾರ. ವೇದಿಕೆ ಮೇಲಿರುವ ಗಣ್ಯರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವ್ರಿಗೂ ಸಹ ನಮಸ್ಕಾರ. ಇದು ನನ್ನ ಮೊದಲನೇ ಮೂವಿ. ನಾನು ವೃತ್ತಿಯಲ್ಲಿ ವಕೀಲೆ. ಇದಕ್ಕೆ ಕವಿರಾಜೇಶ್ ಸರು ನನಗೆ ಈ ಮೂವಿಗೆ ಚಾನ್ಸ್ ಕೊಟ್ಟಾಗ ನಂಗೆ ತುಂಬ ಖುಷಿ ಆಯಿತು. ಯಾಕೆ ವಕೀಲೆಯಿಂದ ಒಬ್ಬಳು ಚಿತ್ರನಟಿ ಆಗೋದು ಅದು ನನಗೆ ವೆರಿ ಸ್ಪೆಷಲ್ ಮೂಮೆಂಟ್. ನನಗೆ ತುಂಬ ಆಸಕ್ತಿ ಇತ್ತು ಕಾಲೇಜ್ ಡೇಸಿಂದ ಒಂದು ನಟನೆ ಮಾಡಬೇಕು ಅಂತ. ಅದಕ್ಕೆ ಅವಕಾಶ ಕೊಟ್ಟಂತಹ ಕವಿರಾಜೇಶ್ ಸರ್ಗೆ ಹಾಗೂ ನಮ್ಮ ನಿರ್ಮಾಪಕರಾದಂತಹ ನೇವಿ ಮಂಜು ಸರ್ ಇರ್ಬೋದು, ಮಹೇಶ್ ಸರ್ ಇರ್ಬೋದು, ಇವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಮೂವಿ ನನಗೆ ಹೊಸ್ದಾಗಿರ್ಬೋದು, ಆದರೆ ಹೇಗೆ ಮಾಡಬೇಕು, ಈ ಥರ ಮಾಡಿದರೆ ಸರಿ, ಇಲ್ಲಿ ನೋಡಬೇಕು, ಇದೆಲ್ಲನೂ ನಮಗೆ ಒಂದೊಂದು ಪಾರ್ಟಲ್ಲೂ ಹೇಗೆ ಮಾಡಬೇಕು ಅನ್ನೋದನ್ನು ಚೆನ್ನಾಗಿ ಹೇಳ್ಕೊಟ್ಟಿದ್ದು ನಮ್ಮ ಕವಿರಾಜೇಶ್ ಸರು. ಮತ್ತು ಇದೊಂಥರ ಲೈವ್ಲಿ ಆಗಿತ್ತು, ನಿಮಗೆಲ್ಲೂ ಫೀಲ್ ಆಗಲ್ಲ ಇದೇನೋ ಹೊಸ ಮೂವಿ ಹೇಗೆ ಮಾಡೋದು ಅಂತ. ಅಷ್ಟು ಕಾನ್ಫಿಡೆನ್ಸ್ನ ನಮಗೆ ಕೊಟ್ಟವರು ಇಡೀ ಚಿತ್ರತಂಡ, ಎಲ್ಲರೂ ಸಹಕರಿಸಿದ್ರು. ಮತ್ತು ಇದಲ್ಲದೆ ತ್ರಿಭುವನ್ ಮಾಸ್ಟರ್ ಆಬ್ವಿಯಸ್ಲಿ ಹೇಳಲೇಬೇಕು. ನಮಗೆ ಡ್ಯಾನ್ಸ್ ಅಷ್ಟೊಂದು ಬರುತ್ತಾ ಇಲ್ವೋ, ಯಾವಾಗಲೂ ಬೈತಾ ಇದ್ರು, ಬಟ್ ಔಟ್ಪುಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಅವರಿಗೂ ಕೂಡ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಮೂವಿ ಎಲ್ಲ ಇದ್ರ ಥೀಮೇ ಹೇಳುತ್ತೆ, ಮನುಷ್ಯನಲ್ಲಿರುವ ಎಲ್ಲ ಗುಣಗಳು, ಆರು ಗುಣಗಳು. ಆರು ಗುಣಗಳು ಅಂದರೆ ಕಾಮ, ಕ್ರೋಧ, ಮದ, ಮತ್ಸರ ಇವೆಲ್ಲನೂ ಇದೆ. ಅದೆಲ್ಲ ಗುಣಗಳು ನಮ್ಮಲ್ಲಿ, ದೆವ್ವ ಭೂತ ಅನ್ನೋದು ಎಲ್ಲೆಲ್ಲೂ ಇಲ್ಲ, ನಮ್ಮಲ್ಲೇ ಇದೆ ಅನ್ನೋದನ್ನ ಸಾರುವಂತಹ ಈ ಮೂವಿ. ಇವಾಗ ನಮ್ಮ ಡ್ಯಾಡಿ ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ರು, ನೀನು ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರಿಗೂ ಕೆಟ್ಟದ್ದು ಮಾಡಬೇಡ ಅಂತ. ಆ ಮನಸ್ಸು ಯಾವಾಗ ಬರುತ್ತೆ ಆವಾಗ ನಾವು ಅರಿಷಡ್ ವರ್ಗಗಳನ್ನ ಗೆಲ್ತೀವಿ. ಆ ಗೆಲ್ಲುವಂತಹ ಹೇಗೆ ಗೆಲ್ಲೋದು ಅನ್ನೋದನ್ನ ತೋರಿಸಿದಂತಹ ಮೂವಿ ಇದು. ಇದು ನಂದು ಫಸ್ಟ್ ಪ್ರೆಸ್ ಮೀಟು, ನಂಗೆ ಸ್ವಲ್ಪ ನರ್ವಸ್ ಆಗಿದ್ದೀನಿ, ಬಟ್ <laughs> thank you ಎಲ್ರಿಗೂ ಧನ್ಯವಾದಗಳು.
ಹಾಯ್, ಎಲ್ಲರಿಗೂ ನಮಸ್ಕಾರ. ಸಾರಿ, ತುಂಬ ಲೇಟ್ ಆಯಿತು. ಸೊ ನಾನು ಬೇರೆ ಶೂಟ್ಗೆ ಹೋಗಿದ್ದೆ, ಸೊ ಅದಕ್ಕೋಸ್ಕರ ಲೇಟ್ ಆಯಿತು. ಇಷ್ಟು ನನಗೊಂದು ಆ್ಯಕ್ಚುಲಿ ಇದನ್ನು ಅಟೆಂಡ್ ಮಾಡಬೇಕಿತ್ತು ಫಸ್ಟೇ. I am really sorry for the team. Actually ಈ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ನಾನು ಮೂವೀಸೆಲ್ಲ ಜಾಸ್ತಿ ಅಷ್ಟು ಟೈಮ್ ಸಿಕ್ಕಲ್ಲ. ಸೊ ನಾನು ಆಲ್ರೆಡಿ ನನ್ನ ಬಿಸ್ನೆಸ್ ಇರೋದ್ರಿಂದ ಸೊ ನಾನು ಇದ್ರಲ್ಲಿ ಜಾಸ್ತಿ ಮೂವೀಸೆಲ್ಲ ಅಷ್ಟೊಂದು ಮಾಡಲ್ಲ, ಬಟ್ ಟೈಮ್ ತೊಗೊಂಡು ಮಾಡ್ತೀನಿ ಫ್ರೀ ಇದ್ದಾಗ. ಬಟ್ ಈ ಮೂವಿ ನನಗೆ ತುಂಬ ಇಷ್ಟ ಆಯಿತು, ಯಾಕೆಂದರೆ ಇದು ಗರ್ಲ್ಸ್ ಓರಿಯೆಂಟೆಡ್ ಮೂವಿ ಆ್ಯಂಡ್ ಏನಂದರೆ ಸ್ವಲ್ಪ ಹಾರರ್ ರಿಲೇಟೆಡ್ ಇರೋದ್ರಿಂದ ನನಗೆ ತುಂಬ ಇಷ್ಟ ಆಯಿತು ಇದು. ತುಂಬ ಸ್ಟೋರಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ನಾನು ಟೀಸರ್ ನೋಡೋಕ್ಕಾಗಿಲ್ಲ. ಯಾ.